ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಎಸ್ ಎಸ್ ಎಲ್ ಸಿ ಅಂದರೆ ಟೆಂತ್ ನಂತರ ಮುಂದೇನು, ಪಿ ಯು ಸಿಯಲ್ಲಿ ಯಾವ ವಿಚಾರ ತಗೊಂಡ್ರೆ, ಯಾವುದನ್ನ ತಗೊಂಡ್ರೆ ಒಳ್ಳೇದು. ಎಸ್ ಎಲ್ ಸಿ ರಿಸಲ್ಟ್ ಬಂದ ತಕ್ಷಣನೇ ಬಹಳಷ್ಟು ಪೇರೆಂಟ್ಸ್ಗಳಿಗೆ, ಮಕ್ಕಳಿಗೆ ಪಿ ಯು ಸಿಯಲ್ಲಿ ಯಾವ್ದು ತಗೋಬೇಕು, ಭವಿಷ್ಯದ ಬೆಳವಣಿಗೆಗೆ ಆ, ಮತ್ತೆ ಭವಿಷ್ಯದ ದೃಷ್ಟಿಯಲ್ಲಿ ಯಾವ ಕೋರ್ಸ್ ಒಳ್ಳೇದು ಅನ್ನೋ ಒಂದು ಗೊಂದಲ ಇರುತ್ತೆ. ಯಾಕಂದ್ರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ತನಕ ಈ ತರ ಯಾವುದೇ ಆಪ್ಷನ್ಸ್ ಇರಲ್ಲ. ಹಾಗಾಗಿ ಈ ತರ ಯಾವ ತರ ಯಾವ್ದು ಯೋಚನೆ ನಮ್ಗಿರಲ್ಲ. ಆದ್ರೆ ಸಡನ್ ಆಗಿ ಟೆಂತ್ ನಂತರ ಒಂದ್ ಕೋರ್ಸ್ ನ ಚೂಸ್ ಮಾಡ್ಬೇಕು, ಅದು ಮಕ್ಕಳ ಭವಿಷ್ಯಕ್ಕೆ ಹ್ಮ್, ಒಂದು ದಾರಿ ಆಗುತ್ತೆ ಅನ್ನೋ ಒಂದು ವಿಚಾರ ಬಂದಾಗ ಆ ಪೋಷಕರು ಮತ್ತು ಮಕ್ಕಳು ಕೂಡ ಸ್ವಲ್ಪ ಕನ್ಫ್ಯೂಸ್ ಅಂದ್ರೆ ಗೊಂದಲಕ್ಕೆ ಈಡಾಗ್ತಾರೆ. ಇನ್ನು ಕೆಲವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ, ಆ ತೀರಾ ಹಿಂದೆ ಇತ್ತಲ್ಲ, ಚೆನ್ನಾಗಿ ಓದಿದ್ರೆ ಸೈನ್ಸು, ಮೀಡಿಯಂ ಆಗಿ ಓದಿದ್ರೆ ಕಾಮರ್ಸು, ಮತ್ತೆ ಆವರೇಜ್ ಇತ್ತು ಅಂದ್ರೆ ಅವ್ರನ್ನ ಆರ್ಟ್ಸಿಗೆ ಸೇರ್ಸೋದು. ಆ ಈಗ ಆ ಟ್ರೆಂಡ್ ಏನೂ ಇಲ್ಲ. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಓದೋರು ಕೂಡ ಕಾಮರ್ಸ್ ಮತ್ತೆ ಆರ್ಟ್ಸ್ ಕ್ಷೇತ್ರಕ್ಕೆ ಬಂದು ದೊಡ್ಡ ಸಾಧನೆ ಮಾಡಿದ್ದು ಇದೆ. ಆಮೇಲೆ ಆ ಮೀಡಿಯಂ ಮತ್ತೆ below average level, average level ಅಲ್ಲಿ ಇದ್ದವರು ಕೂಡ ಸೈನ್ಸ್ ತಗೊಂಡು ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದು ಕೂಡ ಇದೆ. ಈಗ ನಾನ್ ಕೊಡೋ ಮಾಹಿತಿ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಹ್ಮ್ ಲೈಕ್ ಮಾಡಿ ಮತ್ತೆ ವಿಡಿಯೋನ ಶೇರ್ ಮಾಡ್ತಾ ಹೋಗಿ, ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅಂತ ಅನ್ಸಿದ್ರೆ ಮಾತ್ರ. ಎಸ್ ಎಸ್ ಎಲ್ ಸಿ ನಂತರ ಬಹಳಷ್ಟು ಜನ ಏನ್ ಸಜೆಸ್ಟ್ ಮಾಡ್ತಾರೆ ಅಂದ್ರೆ ಪಿ ಯು ಸಿ ಕೋರ್ಸ್ ನ ಸಜೆಸ್ಟ್ ಮಾಡ್ತಾರೆ. ಈ ಪಿ ಯು ಸಿ ಅಲ್ಲಿ ಎಲ್ಲರಿಗೂ ಗೊತ್ತಿರೋಂತೆ ಸೈನ್ಸ್, ಕಾಮರ್ಸ್ ಮತ್ತೆ ಆರ್ಟ್ಸ್ ಅಂತ ಮೂರು ವಿಭಾಗಗಳಿರುತ್ತೆ. ಅಂದ್ರೆ ವಿಜ್ಞಾನ, ವಾಣಿಜ್ಯ ಮತ್ತು ಕಲಾ ಅಂತ ಮೂರು ವಿಭಾಗಗಳಿದೆ. ಈ ಮೂರು ವಿಭಾಗಗಳಲ್ಲೂ ನಾಲ್ಕು ನಾಲ್ಕು ಮೇನ್ ಸಬ್ಜೆಕ್ಟ್ಸ್ ಇರುತ್ತೆ, ಅಂದ್ರೆ ನಾಲ್ಕು ಕೋರ್ ಸಬ್ಜೆಕ್ಟ್ಸ್ ಇರುತ್ತೆ. ಸೊ ನಾಲ್ಕು ಕೋರ್ ಸಬ್ಜೆಕ್ಟ್ಸ್ ಜೊತೆಗೆ ನಾವು ಎರಡು ಲ್ಯಾಂಗ್ವೇಜಸ್ ಚೂಸ್ ಮಾಡ್ಬೇಕು, first language and second language ಅಂತ. ನಮ್ಗೆ ಯಾವ್ದು ಆ ಇಷ್ಟ ಆಗುತ್ತಲ್ಲ, ಅಂದ್ರೆ ಲ್ಯಾಂಗ್ವೇಜಸ್ ಕನ್ನಡ, ಇಂಗ್ಲಿಷ್ ಅಥವಾ ಇಂಗ್ಲಿಷ್ ನ ಮೇನ್ ತಗೋಬೇಕು ಫಸ್ಟ್ ಲ್ಯಾಂಗ್ವೇಜ್ ಆಗಿ, ಸೆಕೆಂಡ್ ಲ್ಯಾಂಗ್ವೇಜ್ ನಾವು ಚೂಸ್ ಮಾಡ್ಬೋದು. ಕನ್ನಡ, ಹಿಂದಿ, ಸಂಸ್ಕೃತ್, ಮರಾಠಿ, ಉರ್ದು ಈ ತರ ನಮ್ಗೆ ಯಾವ್ದು ಇಷ್ಟ ಆಗುತ್ತಲ್ಲ ಆ ಲ್ಯಾಂಗ್ವೇಜ್ ನ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ತಗೊಳ್ತಾ ಹೋಗ್ಬೋದು. ಸೈನ್ಸ್ ಅಂದ್ರೆ ವಿಜ್ಞಾನ ವಿಭಾಗ. ಪಿ ಯು ಸಿ ನಂತರ ಇಂಜಿನಿಯರಿಂಗ್, ಮೆಡಿಕಲ್, ರಿಸರ್ಚ್ ಅಥವಾ ಟೆಕ್ನಿಕಲ್ ಫೀಲ್ಡ್ ನ ಆಯ್ಕೆ ಮಾಡ್ಕೊಳ್ಳೋಕೆ ಬಯಸುವವರು, ಆ ಕೆರಿಯರ್ ನ ಬಯಸುವವರು ಪಿ ಯು ಸಿಯಲ್ಲಿ ಸೈನ್ಸ್ ತಗೊಳ್ಳೋದು ಮುಖ್ಯ ಆಗತ್ತೆ. ಸೈನ್ಸ್ ನಲ್ಲಿ ಮುಖ್ಯವಾಗಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಮತ್ತು ಬಯಾಲಜಿ ಅಂತ ಕೋರ್ಸ್ ಇದೆ, ಅಂದ್ರೆ ಪಿ ಸಿ ಎಂ ಬಿ ಅಂತ ವಿಷಯಗಳಿರುತ್ತೆ. ಇದರಲ್ಲಿ ನಾವು ಬಯಾಲಜಿ ಬದಲಾಗಿ ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಾನಿಕ್ ಸೈನ್ಸ್ ಅನ್ನು ತಗೋಬಹುದು. ಈ ಕಾಂಬಿನೇಷನ್ ಗಳನ್ನ ನಾವು P C M C S ಅಥವಾ ಪಿ ಸಿ ಎಂ ಇ ಅಂತ ಹೇಳ್ತಾರೆ. ನಾವು ಮೀನ್ಸ್ ವಿದ್ಯಾರ್ಥಿಗಳು ನೇರವಾಗಿ ಟೆಕ್ನಿಕಲ್ ಕೋರ್ಸ್ ನ ಜಾಯಿನ್ ಆಗ್ಬೇಕು ಅಂತಿರೋರು ಬಯಾಲಜಿ ಅಂದ್ರೆ ಜೀವಶಾಸ್ತ್ರ ನಮ್ಗೆ ಅಷ್ಟು ಯೂಸ್ ಆಗಲ್ಲ. ಸೊ ಅದಕ್ಕಾಗಿ ಎಲೆಕ್ಟ್ರಾನಿಕ್ಸ್ ಅಥವಾ ಕಂಪ್ಯೂಟರ್ ಸೈನ್ಸ್ ನ ತಗೊಳ್ಳೋದು ಉತ್ತಮ. ಸೊ ನಾವು ನೇರವಾಗಿ ಟೆಕ್ನಿಕಲ್ ಕೋರ್ಸ್ ಸಬ್ಜೆಕ್ಟ್ ಅಂದ್ರೆ ಅದ್ರ ಬೇಸಿಕ್ ನ ನಾವು ತಿಳ್ಕೊಳ್ಳೋ ತರ ಆಗತ್ತೆ. ಆದ್ರೆ ನೆನಪಿರ್ಲಿ ವಿದ್ಯಾರ್ಥಿಗಳೇ, ನಾವು ಕಡಾಖಂಡಿತನಾಗಿ ಟೆಕ್ನಿಕಲ್ ಫೀಲ್ಡ್ಗೆ ಹೋಗ್ತೀನಿ, ಇಂಜಿನಿಯರಿಂಗ್ ಮಾಡ್ತೀನಿ, ಆರ್ಕಿಟೆಕ್ಚರ್ ಮಾಡ್ತೀನಿ, ಟೆಕ್ನಿಕಲ್ ಕೋರ್ಸ್ ಗಳನ್ನೇ ಮಾಡ್ತೀನಿ ಅನ್ನೋರು ಮಾತ್ರ ಈ P M C S ಅಥವಾ ಪಿ ಎಂ ಇ ತಗೊಳ್ಳೋದು ಉತ್ತಮ. ಒಂದು ವೇಳೆ ನೀವು ಪಿ ಯು ಸಿ ನಂತರ ವೈದ್ಯಕೀಯ ಕೋರ್ಸ್ಗಳಿಗೆ ಹೋಗ್ಬೇಕು ಅಂತ ಇರೋರು, ಅಂದ್ರೆ medical, B Tech agri, forestry, architecture, sericulture, horticulture, dental, ayurvedic, medical ಈ ತರ ಕೋರ್ಸ್ಗಳಿಗೆ ನಾವು ಹೋಗ್ಬೇಕು ಅಂತ ಇರೋರು ಬಯಾಲಜಿ ತಗೊಳ್ಳೋದು ಉತ್ತಮ. ಅಂದ್ರೆ ಪಿ ಸಿ ಎಂ ಬಿ ತಗೊಳ್ಳೋದು ಉತ್ತಮ. ಕಾಮರ್ಸ್ ಅಂದ್ರೆ ವಾಣಿಜ್ಯ ವಿಭಾಗ. ಅರ್ಥಶಾಸ್ತ್ರ, ಅಕೌಂಟೆನ್ಸಿ, ಬಿಸ್ನೆಸ್, ಸ್ಟ್ಯಾಟಿಸ್ಟಿಕ್ಸ್, ಟ್ಯಾಕ್ಸೇಷನ್ ಈ ರೀತಿ ವಿಚಾರಗಳಲ್ಲಿ ಆಸಕ್ತಿ ಹೊಂದಿರೋರು ಕಾಮರ್ಸ್ ತಗೊಳ್ಳೋದು ಉತ್ತಮ. ಇದು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ, ಲೆಕ್ಕಾಚಾರಗಳ ಕ್ಷೇತ್ರದಲ್ಲಿ, ಅಕೌಂಟಿಂಗ್ ನಲ್ಲಿ ಹಣಕಾಸಿನ ಸಲಹೆಗಾರರಾಗಿ ಅಥವಾ ಚಾರ್ಟೆಡ್ ಅಕೌಂಟೆಂಟ್ ಗಳಾಗಿ ಮುಂದುವರಿಯಕ್ಕೆ ಅವಕಾಶ ಕೊಡ್ತಾ ಹೋಗುತ್ತೆ. ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿ ಮುಂದುವರಿಯುವ ಆಸಕ್ತಿ ಹೊಂದಿರೋರು ಕೂಡ ಕಾಮರ್ಸ್ ನ ಪಿ ಯು ಸಿ ಅಲ್ಲಿ ತಗೊಳ್ಳೋದು ಉತ್ತಮ. ಇದರಲ್ಲಿ ಮುಖ್ಯವಾಗಿ ಅಕೌಂಟ್ಸ್ ಮತ್ತು ಬಿಸ್ನೆಸ್ ಸ್ಟಡೀಸ್ ಅನ್ನೋ ಎರಡು ಕಾಮನ್ ಸಬ್ಜೆಕ್ಟ್ಸ್ ಇರುತ್ತೆ. ಉಳಿದಂತೆ ಇನ್ನೆರಡು ಸಬ್ಜೆಕ್ಟ್ಸ್ ನ ಮ್ಯಾಥ್ಸ್ ಮತ್ತು ಸ್ಟಾಟಿಸ್ಟಿಕ್ಸ್ ಅಥವಾ ಎಕನಾಮಿಕ್ಸ್ ಮತ್ತು ಸ್ಟಾಟಿಸ್ಟಿಕ್ಸ್ ತಗೋಬಹುದು, ಅಥವಾ ಎಕನಾಮಿಕ್ಸ್ ಮತ್ತು ಮ್ಯಾಥ್ಸ್ ತಗೋಬಹುದು, ಅಥವಾ ಎಕನಾಮಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ತಗೋಬಹುದು, ಅಥವಾ ಸ್ಟಾಟಿಸ್ಟಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ತಗೋಬಹುದು. ಇಲ್ಲಿ ಮ್ಯಾಥಮೆಟಿಕ್ಸ್ ಅಂದ್ರೆ ಬರೀ ಬೇಸಿಕ್ ಮ್ಯಾಥಮೆಟಿಕ್ಸ್ ಮಾತ್ರ ಹೇಳ್ಕೊಡ್ತಾ ಹೋಗ್ತಾರೆ. ಅಂಡ್ ನೆನಪಿರ್ಲಿ ಎಲ್ಲರಿಗೂ, ನಾನ್ ಹೇಳ್ತಾ ಇರೋದು ಸ್ಟ್ಯಾಂಡರ್ಡ್ ಕಾಂಬಿನೇಷನ್ಸ್ ಮಾತ್ರ. ಅಂದ್ರೆ ರೆಗ್ಯುಲರ್ ಆಗಿ ಪಿ ಯು ಕಾಲೇಜಸ್ ಅಲ್ಲಿ ಏನ್ ಕಾಂಬಿನೇಷನ್ಸ್ ಇರುತ್ತಲ್ಲ ಆ ತರ ಕಾಂಬಿನೇಷನ್ಸ್ ಮಾತ್ರ ನಾನು ಇಲ್ಲಿ ನಿಮ್ಗೆ ಹೇಳ್ತಾ ಇರೋದು. ಕಾಮರ್ಸ್ ತಗೊಂಡು ನೀವು ಕ್ಲಾಟ್ ಬರ್ದು ಲಾ ಜಾಯಿನ್ ಆಗ್ಬೋದು, ಎಸ್ ಎ ಪಿ ಬರ್ದು ಕಂಪ್ನಿ ಸೆಕ್ರೆಟರಿ ಆಗ್ಬೋದು, ಅಥವಾ ಸಿ ಪಿ ಟಿ ಬರ್ದು ಚಾರ್ಟೆಡ್ ಅಕೌಂಟೆಂಟ್ ಕೂಡ ಆಗ್ಬಹುದು. ಇದರ ಜೊತೆಗೆ investment banker, stock market analyst, trade market analyst ಕೂಡ ಆಗೋ ಅವಕಾಶ ನಮ್ಗೆ ಕಾಮರ್ಸ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಆರ್ಟ್ಸ್ ಅಂದ್ರೆ ಕಲಾ ವಿಭಾಗ. ಇನ್ನು ಭಾಷಾ ವಿಚಾರಗಳಲ್ಲಿ ಆಸಕ್ತಿ ಇರೋರು, ಹ್ಯೂಮನ್ ಇಂಟ್ರೆಸ್ಟ್ ಅಥವಾ ಮಾನವಾಸಕ್ತಿ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡ್ಬೇಕು ಅಂತಿರೋರು, ಈ ಹ್ಯುಮ್ಯಾನಿಟೀಸ್ನೆಲ್ಲ ಕಲಿಬೇಕು ಅಂತ ಇರೋ ಎಕನಾಮಿಸ್ಟ್, ಸೈಕಾಲಜಿಸ್ಟ್ ಆಗಬೇಕು ಅಂತಿರೋರು, ಅಥವಾ ಪಿ ಯು ಸಿ ನಂತರ ಪತ್ರಿ ಪತ್ರಿಕೋದ್ಯಮಕ್ಕೆ ಜಾಯಿನ್ ಆಗ್ಬೇಕು ಅಂತಿರೋರು ಆರ್ಟ್ಸ್ ನ ತಗೋಬಹುದು. ಜೊತೆಗೆ ಮ್ಯಾನ್ ಮ್ಯಾನೇಜ್ಮೆಂಟ್ ಅಂದ್ರೆ ಇಂಟರ್ ಪರ್ಸನಲ್ ಜನರ ಮಧ್ಯೆ ಸಂಬಂಧಗಳ ಬಗ್ಗೆ ಸ್ಟಡಿ ಮಾಡ್ಬೇಕು ಅಂತಿರೋರು, ಈ ಎಚ್ ಆರ್ ಎಲ್ ಆಗಬೇಕು ಅಂತ ಬಯಸೋರೆಲ್ಲ ಆರ್ಟ್ಸ್ ತಗೊಳ್ಳೋದು ಉತ್ತಮ ಆಗತ್ತೆ. ಇದರಲ್ಲಿ ಮುಖ್ಯವಾಗಿ ಹಿಸ್ಟ್ರಿ ಅಂದ್ರೆ ಇತಿಹಾಸ, ಎಕನಾಮಿಕ್ಸ್ ಅಂದ್ರೆ ಅರ್ಥಶಾಸ್ತ್ರ ಮುಖ್ಯ ಸಬ್ಜೆಕ್ಟ್ ಅಂದ್ರೆ ಕೋರ್ ಸಬ್ಜೆಕ್ಟ್ಸ್ ಆಗಿ ಇರುತ್ತೆ. ಇದರ ಜೊತೆಗೆ ನಾವು ಸೋಶಿಯಾಲಜಿ ಮತ್ತು ಪೊಲಿಟಿಕಲ್ ಸೈನ್ಸ್ ಅಥವಾ ಸೋಶಿಯಾಲಜಿ ಮತ್ತು ಆಪ್ಷನಲ್ ಕನ್ನಡ ಅಥವಾ ಪೊಲಿಟಿಕಲ್ ಸೈನ್ಸ್ ಮತ್ತು ಸೈಕಾಲಜಿ ಅಥವಾ ಸೈಕಾಲಜಿ ಮತ್ತು ಸೋಶಿಯಾಲಜಿ, ಜಿಯೋಗ್ರಫಿ ಮತ್ತು ಆಪ್ಷನಲ್ ಕನ್ನಡ, ಜಿಯೋಗ್ರಫಿ ಮತ್ತು ಪೊಲಿಟಿಕಲ್ ಸೈನ್ಸ್ ಅಥವಾ ಸೋಶಿಯಾಲಜಿ ಮತ್ತು ಲಾಜಿಕ್ ಅಥವಾ ಆಪ್ಷನಲ್ ಕನ್ನಡ ಮತ್ತು ಹಿಂದೂಸ್ತಾನಿ ಕನ್ನಡ ಅಥವಾ ಇಂಗ್ಲಿಷ್, ಈ ತರ ಡಿಫ್ರೆಂಟ್ ಕಾಂಬಿನೇಷನ್ ನ ನಾವು ಓದ್ಕೊಳ್ತಾ ಹೋಗ್ಬೋದು. ಅದು ಆರ್ಟ್ಸ್ ಅಲ್ಲಿ. ಮತ್ತೆ ಆರ್ಟ್ಸ್ ತಗೊಂಡು ನಾವು ಲಾ ಅಥವಾ ಕಾನೂನು, ಭಾಷಾ ಅಭ್ಯಾ ಅಧ್ಯಯನ, journalism, communication, hotel management, arts, design ಈ ತರ ಎಲ್ಲಾ ಕೋರ್ಸ್ಗಳನ್ನು ಕೂಡ ಆರ್ಟ್ಸ್ ನ ತಗೊಂಡ್ರೆ ಮಾಡ್ಬೋದು. ಈ ಸಬ್ಜೆಕ್ಟ್ ತಗೊಳ್ಳೋದ್ರಿಂದ ನಾವು ಕಂಟೆಂಟ್ ರೈಟರ್, private attorney, psychologist, flight attendant, event management, Jan journalist ಈ ಎಲ್ಲಾ ಕ್ಷೇತ್ರಗಳಲ್ಲೂ ಹೋಗೋಕೆ ನಮಗೆ ಅವಕಾಶ ಸಿಗ್ತಾ ಹೋಗುತ್ತೆ. ಎಸ್ ಎಸ್ ಎಲ್ ಸಿ ನಂತರ ನಾವು ಡಿಪ್ಲೊಮಾ ಕೋರ್ಸ್ಗಳಿಗೆ ಕೂಡ ಮಾಡಬಹುದು, ಅದಕ್ಕೂ ಅವಕಾಶ ಇದೆ. ಅದಕ್ಕೆ ನಾವು ಪಾಲಿಟೆಕ್ನಿಕ್ ಕೋರ್ಸ್ ಅಂತ ಕರಿತೀವಿ. ಇದೊಂಥರ ಸರ್ಟಿಫಿಕೇಶನ್ ಕೋರ್ಸ್ ಇದ್ದ ಹಾಗೆ. ಪಿ ಯು ಸಿ ನನ್ ಪಿ ಯು ಸಿ ತರ ನಮ್ಗೆ ವಾಸ್ಟ್ ಆಗೆಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಹೋಗಲ್ಲ. ಆದ್ರೆ ಆ ಆ ಕೋರ್ಸ್ಗಳಿಗೆ ಏನ್ ಬೇಕಲ್ಲ ಆ ಬೇಸಿಕ್ಸ್ ನ ಮಾತ್ರ ನಮ್ಗೆ ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ಇಂಜಿನಿಯರಿಂಗ್ ಅಲ್ಲಿ ಕೂಡ ಈ ತರ ಡಿಪ್ಲೊಮಾ ಕೋರ್ಸ್ಗಳು ಇದಾವೆ. ಸಾಮಾನ್ಯವಾಗಿ ಈ ಡಿಪ್ಲೊಮಾ ಕೋರ್ಸ್ಗಳು ಮೂರು ವರ್ಷದ ಕೋರ್ಸ್. ಆ ನೇರವಾಗಿ ಡಿಪ್ಲೊಮಾ ನಂತರ ಕೂಡ ನಮ್ಗೆ ಜಾಬ್ ಆಪರ್ಚುನಿಟೀಸ್, ಕೆರಿಯರ್ಸ್ ತುಂಬಾ ಸಿಗ್ತಾ ಹೋಗುತ್ತೆ ನಮ್ಗೆ. ಕರ್ನಾಟಕದಲ್ಲಿ ಈಗ ಅಟ್ ಪ್ರೆಸೆಂಟ್ ಎಂಟು ಹೊಸ ಡಿಪ್ಲೊಮಾ ಕೋರ್ಸ್ಗಳು ಇದೆ. Automation and robotics, cloud computing ಮತ್ತು big data, food processing and preservation, travel and tourism, cyber security, direction, screenplay writing and T V production, cyber physical systems security, alternative energy technology, ಈ ರೀತಿ ತುಂಬಾ ಹಲವು ಕೋರ್ಸ್ಗಳು ಇಲ್ಲಿ ಲಭ್ಯ ಇರುತ್ತೆ. ಆ ಮತ್ತೆ ಡಿಪ್ಲೊಮಾದಲ್ಲಿ ಅಲ್ಪಾವಧಿಯ ಕೋರ್ಸ್ಗಳು ಕೂಡ ಇರುತ್ತೆ. Diploma in computer applications, web designing certificate ಕೋರ್ಸ್ಗಳು, ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ಗಳು, diploma in two D and three D animation, programming language certification course, ಈ ಎಲ್ಲಾ ಕೋರ್ಸ್ಗಳನ್ನ ನಾವು ಟ್ರೈ ಮಾಡ್ತಾ ಹೋಗ್ಬೋದು. ಅಂದ್ರೆ ವಿದ್ಯಾರ್ಥಿಗಳು ಟ್ರೈ ಮಾಡ್ತಾ ಹೋಗ್ಬೋದು. ಈಗ ಅಟ್ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ತುಂಬಾ ಬೇಡಿಕೆ ಇರುವ ಸಬ್ಜೆಕ್ಟ್ಸ್ ಅಂದ್ರೆ ಕೋರ್ಸ್ಗಳಾಗಿರುತ್ತೆ. ಅದರಲ್ಲೂ ಟೂ ಡಿ ಮತ್ತೆ three D animation, video editing ಇವೆಲ್ಲ ತುಂಬಾ ಅವಕಾಶ, ಅಂದ್ರೆ ಜಾಬ್ ಆಪರ್ಚುನಿಟೀಸ್, ಕೆರಿಯರ್ಸ್ ತುಂಬಾ ಸಿಕ್ ಇದೆ. ಆದ್ರೆ ಈ ಯಾವುದೇ ಕೋರ್ಸ್ಗಳನ್ನು ಎರಡು ತಿಂಗಳು ಮೂರ್ ತಿಂಗಳು ಮಾಡ್ದಲೆ ಎರಡು ಮೂರು ವರ್ಷ ಮೂರು ವರ್ಷ ಡೀಟೇಲ್ ಕೋರ್ಸ್ಗಳನ್ನ ಮಾಡಿದ್ರೆ ನಮ್ಗೆ ಇನ್ನೂ ಜಾಬ್ ಆಪರ್ಚುನಿಟೀಸ್ ತುಂಬಾ ಅವೈಲಬಲ್ ಆಗಿರುತ್ತೆ. ಇನ್ನು I T I ಅಂದ್ರೆ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್. ಈ I T I ಕೋರ್ಸ್ಗಳನ್ನ ಕೇಂದ್ರ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಡಿ ಜಿ ಪಿ ಅಡಿಯಲ್ಲಿ ಪರಿಚಯಿಸ್ತಾ ಹೋಗುತ್ತೆ. ಇದು ಡಿಪ್ಲೊಮೊಗಿಂತಲೂ ಸ್ಪೆಸಿಫಿಕ್, ಅಂದ್ರೆ ಯಾವ ಕೆಲಸಕ್ಕೆ ಏನ್ ಕಲಿಬೇಕಲ್ಲ ಆ ಅದನ್ನ ಮಾತ್ರ ಈ I T I ಅಲ್ಲಿ ಹೇಳ್ಕೊಡ್ತಾ ಹೋಗ್ತಾರೆ. ಡಿಪ್ಲೊಮೊ ತರ ಎಲ್ಲದನ್ನು ಸ್ವಲ್ಪ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ನ ಕೊಡ್ತಾ ಹೋಗಲ್ಲ. ಸೊ I T I ನಂತರ ಖಾಸಗಿ ಕಂಪನಿಗಳು ಅಥವಾ ಸೆಂಟ್ರಲ್ ಅಥವಾ ಗೌರ್ಮೆಂಟ್ ಸೆಕ್ಟರ್ ಅಡಿಯಲ್ಲಿ ಬರೋ ಕಂಪನಿಗಳಲ್ಲಿ ನಮ್ಗೆ ಜಾಬ್ ಆಪರ್ಚುನಿಟೀಸ್ ಸಿಗ್ತಾ ಹೋಗುತ್ತೆ. ಇದ್ರಲ್ಲಿ biotechnologist, electronics mechanic, excavative mechanics, ಹಾಗೆ ಕಾರ್ಪೆಂಟರ್, ಡೊಮ್ಯಾಸ್ಟಿಕ್ ಪೇಂಟರ್, ಅಕ್ಕಸಾಲಿಗ, ಮೆರೈನ್ ಇಂಜಿನ್ ಫಿಟರ್, ಮೇಸ್ತ್ರಿ, plumber, sheet metal worker, physiotherapy technician, ಈ ತರ ತುಂಬಾ ಆಯ್ಕೆಗಳು I T I ಕೂಡ ಸಿಗ್ತಾ ಹೋಗುತ್ತೆ. ಇನ್ನು ಅರೆ ವೈದ್ಯಕೀಯ ಕೋರ್ಸ್ಗಳು ಅಂದ್ರೆ ಪ್ಯಾರಾಮೆಡಿಕಲ್ ಕೋರ್ಸ್. ಆದ್ರೆ ವೈದ್ಯಕೀಯದಲ್ಲೆಲ್ಲ ಇಂಟ್ರೆಸ್ಟ್ ಇದೆ, ಆದ್ರೆ ಡಾಕ್ಟರ್ ಆಗೋಕೆ ಇಂಟ್ರೆಸ್ಟ್ ಇಲ್ಲ ಅನ್ನೋರು ನಾವು ಈ ಅರೆ ವೈದ್ಯಕೀಯ ಕೋರ್ಸ್ಗಳನ್ನು ಸಹ ತಗೋಬಹುದು. ಈ ಅರೆ ವೈದ್ಯಕೀಯ ಅಂದ್ರೆ ಪ್ಯಾರಾಮೆಡಿಕಲ್ ಕೋರ್ಸ್ಗಳಲ್ಲಿ ನಮ್ಗೆ diploma in medical laboratory technology ಅಂದ್ರೆ lab technician, diploma in medical imaging technology, diploma in health health inspector, diploma in medical records technology, ಈ ತರ ಹಲವಾರು ಆಪ್ಷನ್ಸ್ ನಮ್ಗೆ ಸಿಗ್ತಾ ಹೋಗುತ್ತೆ. ಆ ನಂತರ ಮಹಿಳೆಯರಿಗೆ ಅಂತಾನೆ ಒಂದಿಷ್ಟು ಕೋರ್ಸ್ಗಳಿದೆ. ಈ ಕೋರ್ಸ್ಗಳನ್ನ, ಈ ಡಿಪ್ಲೊಮೊ ಅಥವಾ ಕೋರ್ಸ್ಗಳನ್ನ ಜಾಸ್ತಿ ಗರ್ಲ್ಸ್ ಸೆಲೆಕ್ಟ್ ಮಾಡೋದ್ರಿಂದ ಈ ತರ ಮೆನ್ಷನ್ ಮಾಡ್ತಾ ಇದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಆರ್ಕಿಟೆಕ್ಚರಲ್ ಇಂಜಿನಿಯರಿಂಗ್ ಡಿಪ್ಲೊಮೊ ಇದು ಮೂರು ವರ್ಷದ ಕೋರ್ಸ್. ಡಿಪ್ಲೊಮೊ ಇನ್ ಅಗ್ರಿಕಲ್ಚರಲ್ ಇದು ಎರಡು ವರ್ಷದ ಕೋರ್ಸ್. ಗೃಹ ವಿಜ್ಞಾನದಲ್ಲಿ ಡಿಪ್ಲೊಮೊ ಇದು ಒಂದರಿಂದ ಎರಡು ವರ್ಷದ ಕ್ಲೋ ಕೋರ್ಸ್. ಈವೆಂಟ್ ಮ್ಯಾನೇಜ್ಮೆಂಟ್ ಡಿಪ್ಲೊಮೊ ಇದು ಒಂದರಿಂದ ಸಾರಿ ಆರು ತಿಂಗಳಿಂದ ಒಂದು ವರ್ಷದ ಕೋರ್ಸ್. ಯೋಗದಲ್ಲಿ ಡಿಪ್ಲೊಮೊ ಇದು ಆರು ತಿಂಗಳಿಂದ ಒಂದು ವರ್ಷದ ಕೋರ್ಸ್. ಮತ್ತೆ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಸೈನ್ಸ್ ಇದು ಮೂರು ವರ್ಷದ ಕೋರ್ಸ್. ಪತ್ರಿಕೋದ್ಯಮ ಮತ್ತು ಸಮೂಹ ಮಾಧ್ಯಮದಲ್ಲಿ ಡಿಪ್ಲೊಮೊ ಇದು ಎರಡರಿಂದ ಮೂರು ವರ್ಷದ ಕೋರ್ಸ್. ಕಾಸ್ಮೆಟಾಲಜಿಯಲ್ಲಿ ಡಿಪ್ಲೊಮೊ ಆರರಿಂದ ಒಂದು ವರ್ಷದ ಕೋರ್ಸ್. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ನಲ್ಲಿ ಡಿಪ್ಲೊಮೊ ಇದು ಮೂರು ವರ್ಷದ ಕೋರ್ಸ್. ಗಾರ್ಮೆಂಟ್ ಟೆಕ್ನಾಲಜಿ ಅಲ್ಲಿ ಡಿಪ್ಲೊಮೊ ಇದು ಎರಡರಿಂದ ಮೂರು ವರ್ಷದ course. Diploma in aeronautical engineering ಇದು ಎರಡರಿಂದ ಮೂರು ವರ್ಷದ ಕೋರ್ಸ್. ಡಿಪ್ಲೊಮೊ ಇನ್ ಬಯೋಟೆಕ್ನಾಲಜಿ ಇದು ಮೂರು ವರ್ಷದ ಕೋರ್ಸ್. ಫೈನ್ ಆರ್ಟ್ಸ್ ಡಿಪ್ಲೊಮೊ ಇದು ಒಂದು ವರ್ಷದ course. Diploma in nursing care assistant ಇದು ಎರಡು ವರ್ಷದ ಕೋರ್ಸ್. ಸೊ ಇದಿಷ್ಟು ಎಸ್ ಎಸ್ ಎಲ್ ಸಿ ನಂತರ ಮುಂದೇನು ಅನ್ನೋದಕ್ಕೆ ಸಣ್ಣ ಮಾಹಿತಿ ಅಷ್ಟೇ. ಧನ್ಯವಾದಗಳು. ಜೈ ಶ್ರೀರಾಮ್.